ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, Hi Karunadu ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ, ಹುಬ್ಬಳ್ಳಿಯಲ್ಲಿ ನಡೆಯಲಿದ್ದ ಇನ್ನೊಂದು ಭೀಕರ ಹತ್ಯೆ. ಏನಕ್ಕೆ ಅಂದ್ರೆ ಈ ಈ ಹುಬ್ಬಳ್ಳಿ ಹುಡುಗಿ ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಯಾಮಾರಿದಿದ್ದಿದೆ ಅವಳು ಎಲ್ಲಿ ಏನಾಗ್ತಿದ್ಲೋ ಆ ದೇವರಿಗೆ ಗೊತ್ತು. ಯಾಕೆಂದ್ರೆ ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಅಂತ ಬರ್ತಾಳೆ ಹುಬ್ಬಳ್ಳಿ ಹುಡುಗಿ. ಅಲ್ಲಿ ಮಂಡ್ಯದ ಒಬ್ಬ ಹುಡುಗನ್ನ ಪರಿಚಯ ಆಗುತ್ತೆ. ಪರಿಚಯ ಆಗ್ಬಿಟ್ಟು ಅವನು ನೆಕ್ಸ್ಟ್ ಪ್ರೀತಿ ಪ್ರೇಮ ಅಂತ ನಾಟಕ ಮಾಡಕ್ಕೆ ಶುರು ಮಾಡ್ತಾನೆ. ಈ ಪ್ರೀತಿ ಪ್ರೇಮ ಎಲ್ಲರೂ ಎಲ್ಲವರೆಗೂ ಹೋಗಿ ಮುಟ್ಟುತ್ತೆ ಅಂದ್ರೆ ಇವಳು ಇವನು ಹುಡುಗಿ ಹತ್ರ ಸಾಲ ತಗೊಳಕ್ಕೆ ಶುರು ಮಾಡ್ತಾನೆ. ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಅಂತ ತಗೊಳಕ್ಕೆ ತಗೊಂಡು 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 ಅದು ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿವರೆಗೂ ಸಾಲ ಆಗುತ್ತೆ. ಹುಡುಗಿ ಇದ್ದ ಹುಡುಗಿ ಮೈ ಮೇಲೆ ಇದ್ದ ಚಿನ್ನಾಭರಣಗಳನ್ನು ಅವನು ತಗೊಂಡು ಅಡ ಇಟ್ಬಿಟ್ಟು ಎಂಜಾಯ್ ಮಾಡ್ತಾನೆ. ಸೊ ಈ ಹುಡುಗಿ ಏನ್ ಮಾಡ್ತಾಳೆ, ಪ್ರೀತಿ ಪ್ರೀತಿ ಅಂತ ಹೇಳ್ಬಿಟ್ಟು ಆ ತನ್ನ ತನು ಮನ ಧನ ಎಲ್ಲವನ್ನು ಹುಡುಗನಿಗೆ ಕೊಟ್ಬಿಡ್ತಾಳೆ ಕೊಟ್ಬಿಡ್ತಾಳೆ. ಸ್ವಲ್ಪ ಸಮಯ ಹೋದ ಮೇಲೆ ಹುಡುಗಿ ಗೊತ್ತಾಗುತ್ತೆ, ಹುಡುಗಿಗೆ ತಾನು ಯಾಮಾರಿದ್ದೀನಿ ಅಂತ, ಅಂದ್ರೆ ನಾನು ಮೋಸ ಹೋಗಿದ್ದೀನಿ, ತಾನು ಮೋಸ ಹೋಗಿದ್ದೀನಿ ಅನ್ನೋದು ಹುಡುಗಿಗೆ ಗೊತ್ತಾಗುತ್ತೆ. ಗೊತ್ತಾಗೋಷ್ಟರಲ್ಲಿ ಹುಡುಗನ ಮೊಬೈಲ್ ಸ್ವಿಚ್ ಆಫ್. ಸೊ ಹುಡುಗಿಗೆ ತಾನು ಮೋಸ ಹೋದೆ ಅಂತ ಗೊತ್ತಾಗೋಷ್ಟರಲ್ಲಿ ಹುಡುಗ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡು ಪರಾರಿ ಆಗ್ ನಾಪತ್ತೆ ಆಗ್ಬಿಡ್ತಾನೆ, ಪರಾರಿ ಆಗ್ಬಿಡ್ತಾನೆ. ಸೊ ಅಷ್ಟರಲ್ಲಿ ಈ ಹುಬ್ಬಳ್ಳಿ ಹುಡುಗಿಗೆ ನಮ್ಮ ಮಂಡ್ಯದ ಮಹಿಳಾ ಸಂಘದ ಅಧ್ಯಕ್ಷ ರಜನಿ ರಾಜ್ ಅವರ ಕಾಂಟ್ಯಾಕ್ಟ್ ಆಗುತ್ತೆ. ರಜನಿ ರಾಜ್ ಅವರು ಈ ವಿಷಯ ವಿಚಾರದಲ್ಲಿ, ಈ ಕೇಸಲ್ಲಿ ಆ ಹುಡುಗಿಗೆ ನ್ಯಾಯ ಕೊಡ್ಸೋಕೆ ಸಫಲರಾಗ್ತಾರಾ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಈ ದಿನ ಒಂದು ನೊಂದ ಹೆಣ್ಮಗಳು ಬಂದಿದ್ದಾಳೆ. ಅವಳ ಮುಖಚಿತ್ರ ಭಾವಚಿತ್ರ ತೋರಿಸೋದಿಲ್ಲ. ಮಹಿಳೆ, ನೊಂದ ಮಹಿಳೆ, ಯುವತಿ. ಏನಾಗಿದೆ ಅಂತ ಹೇಳಿದ್ರೆ, ಹುಬ್ಬಳ್ಳಿ ನಿವಾಸಿ ಈಕೆ. ಈಕೆ ಒಂದು ವರ್ಷದ ಹಿಂದೆ ಲವ್ ಮಾಡದ ಮಾಡ್ತಾಳೆ. ಅದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಹುಡುಗನ. ಬೆಂಗಳೂರಲ್ಲಿ ಅವಳು ಕೆಲಸ ಹುಡುಕಿ ಬರುವಾಗ ಅವನ ಪರಿಚಯ ಆಗ್ತದೆ. ಪರಿಚಯ ಆದ್ಮೇಲೆ ಇಬ್ರು ಪ್ರಣಯ ಪಕ್ಷಿಗಳು ಹಾರಾಡ್ಕೊಂಡಿರ್ತಾರೆ. ಹಾಗೆ ಒಂದ್ ದಿವಸ ಅವನಿಂದ ಮೋಸ ಹೋಗ್ತಾಳೆ. ಆ ಮೋಸ ಹೋಗುವಾಗ ಅವಳ ತನು ಮನ ಧನ ಎಲ್ಲ ಧಾರೆ ಎರೆದು ಬಿಟ್ಟಿದ್ದಾಳೆ. ಅಮೌಂಟನ್ನ ಕೊಟ್ಟಿದ್ದಾಳೆ, ಚಿನ್ನವನ್ನ ಕೊಟ್ಟಿದ್ದಾಳೆ, ತ್ಯಾಗಮಯಿ ತ್ಯಾಗ ಮಾಡಿದ್ದಾಳೆ ಮೋಸ ಹೋಗಿರೋ ಈ ನೊಂದ ಮಹಿಳೆ. ಈಗ ಏನಾಗಿದೆ ಅಂದ್ರೆ, ಕಳೆದ ಒಂದು ತಿಂಗಳಿಂದೆ ಅವನನ್ನ ಕೇಳ್ತಾಳೆ. ಇಬ್ರು ನಡುವೆ ಜಗಳ ಆಗ್ತದೆ.
ಬಂದಿದ್ದೀನಿ. ನನಗೆ ಈ ಥರ ಸ್ವಲ್ಪ ಮೋಸ ಆಗಿತ್ತು. ಬೆಂಗಳೂರಲ್ಲಿ ಒಬ್ಬ ಹುಡುಗನ ನಂಬಿಟ್ಟು ದುಡ್ಡು ಕೊಟ್ಟಿದ್ದೆ. ಈ ಥರ ಮೋಸ ಆಗಿದ್ದಕ್ಕೆ ನಾನು ಮೇಡಮ್ ಹತ್ರ ಒಂದ್ಸಲಿ ಬಂದು ಕಂಪ್ಲೇಂಟ್ ಕೊಟ್ಟೋಗಿದ್ದೆ. ಅವ್ರು ಮತ್ತೆ ನನ್ನ ಕರ್ಸ್ಕೊಂಡು ಅವತ್ತು ಹದಿನೈದು ಸಾವಿರ ಹಾಕ್ಸಿದ್ರು. ಮತ್ತೆ ಇವಾಗ ಮತ್ತೆ ಬಂದಿದ್ದೀನಿ ಮೇಡಮ್ ಹತ್ರ. ಮೇಡಮ್ ಆಫೀಸ್ ಮದ್ದೂರು, ಮಂಡ್ಯ ಜಿಲ್ಲಾ ಮದ್ದೂರು ತಾಲೂಕು ಹುಡುಗ.
ಅವನು ಯಾವ ಊರು ಹುಡುಗನಮ್ಮ? ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಮದ್ದೂರು ಹುಡುಗ.
ಮಂಡ್ಯ ಜಿಲ್ಲೆ ಮೋಸ ಹೋಗಿದ್ದೆ.
ಓಕೆ, ಅವನಿಂದ ಮೋಸ ಹೋಗಿದ್ದೆ. ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ನಾ?
ಪ್ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ದುಡ್ಡು ಇಸ್ಕೊಂಡು ದುಡ್ಡು ಕೊಟ್ಟಿರ್ಲಿಲ್ಲ.
ಹಾ.
ಇವಾಗ ಅದೇ ಪ್ರಾಬ್ಲಮ್ ಆಗಿದ್ದಕ್ಕೆ ಮೇಡಮ್ ಹತ್ರ ಲಾಸ್ಟ್ ಮಂತಲ್ಲಿ ಒಂದ್ಸರಿ ಬಂದಿದ್ದೆ. ಅವಾಗ ಹದಿನೈದು ಸಾವಿರ ಕೊಡ್ಸಿದ್ರು ಮೇಡಮ್. ಇವಾಗ ಮತ್ತೆ ಅವ್ರ ಆಫೀಸಲ್ಲೇ ಇದ್ದೀನಿ. ಇವಾಗ ಮತ್ತೆ ಸ್ಯಾಟರ್ಡೆ ಏನಿದೆ ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರಿಂದ ತುಂಬ ಹೆಲ್ಪ್ ಆಗಿದೆ. Thank you madam.
ಮತ್ತೆ ಇನ್ನೊಂದ್ಸರಿ ಈ ಥರ ಲವ್ವಲ್ಲಿ ಬಿದ್ದು ಹೋಗ್ಬೇಡಮ್ಮ.
ಮ ಇಲ್ಲ ಮೇಡಮ್, ಇಲ್ಲ ಮೇಡಮ್.
ನಿಮ್ಮ ಹುಬ್ಬಳ್ಳಿ ಕೇಸ್ ಎಷ್ಟು ಎರಡಾಯ್ತಲ್ಲ, ನೇಹ ಹತ್ಯೆ ಒಂದು, ಅಂಜಲಿದೊಂದು, ಯಾವ ಥರ ದುರಂತ ಆಯ್ತಲ್ವ?
ಹ್ಞೂ ಮೇಡಮ್. ಹಾಂ ಮೇಡಮ್.
ಅಲ್ಲ, ಆ ಥರ ಹೆಣ್ಮಕ್ಳು ಮೋಸ ಹೋಗಬೇಡಿ.
ಹೌದು ಮೇಡಮ್. ಇಲ್ಲ ಇಲ್ಲ ಮೇಡಮ್.
ಲವ್ವಲ್ಲಿ ಬಿದ್ದು ಓದು ಓದುವಾಗ ಎಜುಕೇಷನು ಒಳ್ಳೆ ಉತ್ತಮ ಭವಿಷ್ಯ ಅಲ್ವಾ?
ಹೌದು
ಓದೋ ಟೈಮಲ್ಲಿ ಯಾಕೆ ಲವ್ ಅಂತ ಮಾಡ್ಕೊಳ್ತೀರಾ?
ಹೌದು.
ಹುಬ್ಬಳ್ಳಿಯಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ಕನೆಕ್ಟ್ ಹೇಗಿದೆ ನೋಡಿ.
ಬೆಂಗಳೂರಲ್ಲಿ ಸಿಕ್ಕಿದ್ದು ಮೇಡಮ್ ಅವರು.
ಬೆಂಗಳೂರಲ್ಲಿ ಸಿಕ್ಕಿದ್ದ?
ನಮ್ಮ ಆಫೀಸಲ್ಲಿ ನಮ್ಮ ಆಫೀಸಲ್ಲೇ ವರ್ಕ್ ಮಾಡ್ತಾ ಇದ್ರು ಅವರು. ನಾನು ನಂಬ್ಕೊಂಡು ಒಳ್ಳೆಯವ್ರು ಅಂತ ಫಸ್ಟ್ ಒಂದು ಇಪ್ಪತ್ತು ಸಾವಿರ ಕೊಟ್ಟಿದ್ದೆ, ರಿಟರ್ನ್ ಮಾಡಿದ್ರು ಅಂತ. ಮತ್ತೆ ಸ್ವಲ್ಪ ದುಡ್ಡು ಕೊಟ್ಟಿದ್ದೆ. ಆಮೇಲೆ ಅವ್ರು ಫೋ ದುಡ್ಡೇ ಕೊಡ್ತಾ ಇರಲಿಲ್ಲ ಮೇಡಮ್.
ಕಳೆದ ಮಂತು ಹದಿನೈದು ಸಾವಿರ ಹಾಕ್ಸಿದ್ದೆ ನೀನು ಲಾಸ್ಟ್ ಟೈಮ್ ಬಂದು ಇರುವಾಗ, ಇವಾಗ ಇಪ್ಪತ್ತು ತಲುಪಿದೆ ಹಾಕಿದ್ದಾರೆ.
ಹಾಕ್ಸಿದ್ರು. ಹಾಂ, ಇವಾಗ ಇಪ್ಪತ್ತು ಸಾವಿರ ಹಾಕಿದ್ದಾರೆ ಮತ್ತೆ. ಮತ್ತೆ ಸ್ಯಾಟರ್ಡೆ ಉಳಿದಿರೋದನ್ನ ಕ್ಲಿಯರ್ ಮಾಡಿಸ್ತೀನಿ.
ಮತ್ತೆ ನಿಂದು ಏನಿದೆ ಜ್ಯುವೆಲರಿ ಮತ್ತು ಅಮೌಂಟು, ಇನ್ನೊಂದು ಸ್ವಲ್ಪ ಅಮೌಂಟನ್ನು ನಾನು ಕ್ಲಿಯರ್ ಮಾಡಿಸ್ತೇನೆ.
ಹಾಂ, ಕ್ಲಿಯರ್ ಮಾಡಿಸ್ಕೊಡ್ತೀನಿ. ಆಯಿತು ಮೇಡಮ್.
ಈ ಥರ ಆಗಿದೆ, ಅನ್ಯಾಯ ಆಗಿದೆ ಅಂತ ಅವ್ರ ಮನೇಲೂ ಜಗಳ ಮಾಡ್ತಾರೆ, ಅವ್ರ ತಾಯಿನೂ ನೊಂದ್ಕೊಳ್ತಾರೆ. ಆ ಕಡೆಗೆ ಹುಡುಗನ ಮನೆ ಕುಟುಂಬದವ್ರಿಗೂ ಹೇಳ್ತಾಳೆ ಈ ಥರ ಆಗಿದೆ ನೋಡಿ, ನನಗೆ ನ್ಯಾಯ ಕೊಡಿ ಅಂತ. ಹುಡುಗನ ತಾಯಿ ಕೂಡ ಇವಳಿಗೆ ಎದುರಿಸ್ತಾರೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಿನ್ನ ಮೇಲೆ ಅಂತ. ಕಡೆಗೆ ದಿಕ್ಕು ತೋಚದೆ ಏನ್ ಮಾಡಬೇಕು ಅನ್ನೋ ಇರುವಾಗ ಹುಬ್ಬಳ್ಳಿಲಿ ನಮ್ಮ ಸಂಸ್ಥೆಯ ಮುಖಂಡರಿದ್ದಾರೆ, ಅವರು ನನ್ನ ನಂಬರ್ನ ಇವರಿಗೆ ಹಸ್ತಾಂತರ ಮಾಡ್ತಾರೆ. ಆಗ ಈಕೆ ನನಗೆ ಕನೆಕ್ಟ್ ಮಾಡ್ತಾ ಬರ್ತಾರೆ. ಕರೆ ಮಾಡಿ, ಮೇಡಮ್ ನನ್ಗೆ ಈ ಥರ ಅನ್ಯಾಯ ಆಗಿದೆ ಅಂತ ಹೇಳುವಾಗ ನಾನು ಕಳೆದ ಹೋದ ತಿಂಗಳು ಈಕೆ ಬಾ ನೀನು ಇಲ್ಲಿಗೆ ಬಂದು ನನಗೆ ದೂರು ಕೊಡು, ಏನಾಗಿದೆ ಅಂತ ನಾನು ಕರೆಸ್ತೀನಿ, ಮಂಡ್ಯ ಜಿಲ್ಲೆ ಆದ್ರೆ ನಾನು ನೋಡ್ಕೊಳ್ತೀನಿ ಅಂತ ಹೇಳುವಾಗ ಆವಾಗ ಗೊತ್ತಾಗುತ್ತೆ ಅವನ ಮನೆ ಅಡ್ರೆಸ್ಸು ವಿಳಾಸ ಎಲ್ಲ ಪತ್ತೆ ಹಚ್ಚಿ ಇವಳಿಗೆ ಆ ಹುಡುಗ ಯಾವ ಊರು ಅಂತಾನೂ ಗೊತ್ತಿಲ್ಲ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಅಂತ ಹೇಳ್ತಾಳೆ. ಹುಡುಗನ ಮನೆ ಊರು ಅಡ್ರೆಸ್ ಏನೂ ಗೊತ್ತಿಲ್ಲ ಈಕೆಗೆ, ತುಂಬಾ ಮೋಸ ಹೋಗ್ಬಿಟ್ಟಿದ್ಲು. ಅಡ್ರೆಸ್ ಗೊತ್ತಿಲ್ಲದೆ ಪ್ರೀತಿ ಮಾಡಿರುವಂತ ಹುಡುಗಿ ಇವಳು. ಕಡೆಗೆ ನಾನು ಪತ್ತೆ ಹಚ್ಚಿ ಅವರ ತಾಯಿನ ಆಫೀಸ್ಗೆ ಕರೆಸಿ, ಆ ಹುಡುಗನ ಆಫೀಸ್ಗೆ ಕರೆಸಿ, ನೀನು ಇಷ್ಟು ದಿವಸದಲ್ಲಿ ಅಮೌಂಟನ್ನು ಕೊಡಬೇಕು ಅಂತ ಹೇಳಿದಾಗ ನಾನು ಕಷ್ಟದಲ್ಲಿದ್ದೇನೆ, ಇನ್ಸ್ಟಾಲ್ಮೆಂಟ್ ಪ್ರಕಾರ ಕೊಡ್ತೇನೆ ಅಂತ ಹೇಳಿದ್ದಾನೆ. ಮೊನ್ನೆ ಹದಿನೈದು ಸಾವಿರ ಹಾಕಿದ್ದಾನೆ, ಮತ್ತೆ ಈ ದಿನ ಇಪ್ಪತ್ತು ಸಾವಿರ ಹಾಕಿದ್ದಾನೆ. ಈಗ ಈಕೆ ಟ್ರೈನ್ಗೆ ಹೋಗ್ತಿದ್ದಾಳೆ, ಐದು ಗಂಟೆ ಟ್ರೈನಿಗೆ. ಈ ತರ ಯಾವತ್ತೂ ಈ ತರ ಹೋಗ್ಬೇಡಮ್ಮ, ಇನ್ನು ಈಗ ಎಚ್ಚೆತ್ಕೊಂಡಿದ್ಯಾ? ಹುಬ್ಬಳ್ಳಿ ಕೇಸ್ ನೋಡಿದ್ಯಲ್ಲ ಏನಾಯ್ತು ಅಂತ, ನೇಹ ಹತ್ಯೆ ಆಯ್ತು, ಅಂಜಲಿ ಹತ್ಯೆ ಆಯ್ತು, ನಿಮ್ಮ ಹುಬ್ಬಳ್ಳಿ ಮೂರನೇ ಮೂರನೇದೇನೋ ಇದು ಲವ್ ಕೇಸ್ ಅನ್ಸುತ್ತೆ. ಈ ತರ ಹೋಗ್ಬೇಡಿ ಹೆಣ್ಮಕ್ಳು ಅಲ್ವಾ? ಎಜುಕೇಶನ್ ಟೈಮಲ್ಲಿ ಎಜುಕೇಶನ್ ಮಾಡಿ, ಸುಸಂಸ್ಕೃತ ಮನೆತನದ ಹುಡುಗನ ಮದುವೆ ಆಗಿ ಜೀವನ ಮಾಡಿ ಅಲ್ಲ. ನಿನ್ನ ತಾಯಿಗೆ ಎಷ್ಟು ನೋವು ಇರುತ್ತಲ್ಲ, ಈಗ ಹುಡುಗನ ತಾಯಿಗೆ ನೀನೆಲ್ಲ ಹೇಳಿದ್ರೆ ಆ ಹುಡುಗನ ತಾಯಿಗೂ ನೋವು ನೊಂದ್ಕೋತಾರಲ್ಲ. ಈಗ ಎರಡು ಕುಟುಂಬ ನಿಮ್ಮಿಬ್ರಿಂದ ಈಗ ಎರಡು ಕೈ ಸೇರಿ ಚಪ್ಪಾಳೆ ಹೊಡೆದ್ರೆ ಕುಟುಂಬಕ್ಕೆ ಏನಾಗ್ತದೆ ಅಲ್ಲ? ನೀನು ಹುಡುಗಿ ಹೆಣ್ಮಗಳು, ನೀನು ನಿನಗೆ ಬುದ್ಧಿ ಇರ್ಬೇಕು ನಿನಗೆ. ಈ ತರ ಎಲ್ಲ ಇನ್ನೊಂದ್ ದಿವಸ ಮಾಡ್ಲಿಕ್ಕೆ ಹೋಗ್ಬೇಡ. ಹುಬ್ಬಳ್ಳಿ ಎಲ್ಲಾಯ್ತು, ಮಂಡ್ಯ ಜಿಲ್ಲೆ ಎಲ್ಲಾಯ್ತು, ಅವನು ಪೂರ್ವಪರ ಹಿನ್ನೆಲೆ ಏನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲದೆ ಲವ್ ಮಾಡ್ಬಿಟ್ಟೆ ಅಲ್ಲ.
ಏನೇ ಇದ್ರು ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ. ನೀನು ಒಳ್ಳೆ ಹುಡುಗನ್ನ ಮದುವೆ ಆಗಿ ಜೀವನ ಚೆನ್ನಾಗಿರ್ಲಿ ಅಂತ ಆಶಿಸ್ತೀನಿ, ಆಯ್ತಾ? ಹೋಗಿ ಬಾ, ಟ್ರೈನ್ ಟೈಮ್ ಆಗ್ತಾ ಇದೆ.
Thank you. ಮಂಡ್ಯ ನಿವಾಸಿನ ಲವ್ ಮಾಡಿದ್ದೆ ಬೆಂಗಳೂರಲ್ಲಿ. ನಾನು ಅವ್ನ ಫ್ರೆಂಡ್ಸ್ ಆಗಿದ್ವಿ, ಲವ್ ಕೂಡ ಮಾಡಿದ್ವಿ. ಅದ್ ನಂಬ್ಕೊಂಡು ದುಡ್ಡು ಕೊಟ್ಟಿದ್ದೆ, ಮೋಸ ಮಾಡ್ಕೊಂಡಿದ್ದ, ಮೋಸ ಮಾಡಿದ್ದ. ಹಂಗಂತ ನನಗೆ ಮೇಡಮ್ ನಂಬರ್ ಸಿಕ್ತು. ಮೇಡಮ್ ನಂಬರ್ ತಗೊಂಡು ಇಲ್ಲಿವರೆಗೂ ನಾನು ಬಂದಿದ್ದೆ. ಅರ್ಧ ಹಣನ ನನಗೆ ಇವತ್ತು ತಲುಪಿಸಿದ್ದಾರೆ. ಇನ್ನ ಅರ್ಧ ಹಣನ ನನಗೆ ಸ್ಯಾಟರ್ಡೇವರೆಗೂ ಕೊಡಿಸ್ತೀವಿ, ಕಂಪ್ಲೀಟ್ ಮಾಡ್ತೀವಿ ಅಂತ ಕ- ಮಾತಾಡಿ ಭರವಸೆ ನೀಡಿದ್ದಾರೆ, ಕೊಡಿಸ್ತಾರೆ ಅಂತ. ಹುಡುಗನ್ನು ಕರ್ಸ್ಬಿಟ್ಟು, ಹುಡುಗನ ತಾಯಿಯನ್ನು ಕರ್ಸ್ಬಿಟ್ಟು ಮಾತಾಡ್ಸಿದ್ದಾರೆ. ಇವತ್ತು ಸ್ಯಾಟರ್ಡೆ ಏನಿದೆಯೋ ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಓಕೆ,
ಮತ್ತೆ ನಿನ್ನೆ ನಾನು ಹುಬ್ಳಿಯಿಂದ ಬಂದಿದ್ದು. ಅವರೇ ನನಗೆ ರೂಮ್ ಮಾಡಿ, ನನಗೆ ಉಳಿಯೋಕ್ಕೆಲ್ಲ ಇದು ಮಾಡಿಬಿಟ್ಟು ಹೆಲ್ಪ್ ಮಾಡಿ, ಒಂದು ಹುಡುಗಿ ಅನ್ನೋ ಒಂದು ಕರುಣೆಯಿಂದ ನನ್ನ ರೂಮಲ್ಲಿ ಇರಿಸ್ಬಿಟ್ಟು ಅವರೇ ನೋಡ್ ಚೆನ್ನಾಗಿ ನೋಡ್ಕೊಂಡು ಮತ್ತೆ ಇವಾಗ ಕಳಿಸ್ಕೊಡ್ತಾ ಇದ್ದಾರೆ ದುಡ್ಡು ದುಡ್ಡಿನ ಸಮೇತ. Thank you madam.
ಇಲ್ಲಿ ತನಕ ನಿನಗೆ ಇವತ್ತು ಇಪ್ಪತ್ತು ಸಾವಿರ ಹಾಕಿದ್ದಾನೆ, ಕಳೆದ ಮಂತ್ ಹದಿನೈದು ಸಾವಿರ ಹಾಕಿದ್ದಾನೆ.
ಹಾಂ, ಇಪ್ಪತ್ತು ಸಾವಿರ ಹಾಕಿದ್ದಾರೆ. ಹದಿನೈದು ಸಾವಿರ. ಹೌದು ಮೇಡಮ್.
ಇನ್ನು ಟೋಟಲಿ ಒಂದು ಅರವತ್ತು ಒಂದು ಲಕ್ಷದ ಅರವತ್ತು ಸಾವಿರದಲ್ಲಿ ನೀನು ಬ್ರೇಸ್ಲೈಟು, ಚೈನು ಎಲ್ಲ ನಾನು ಬಂದು ಮಾತಾಡ್ತೀನಿ ಅಂತ ಹೇಳಿದ್ದಾನೆ.
ಹಾಂ.
ಭಾನುವಾರ ಬರ್ತಾನೆ.
ಹಾಂ ಮೇಡಮ್.
ಇಂಥ ಮೋಸದಕ್ಕೆ ಜಾಲಕ್ಕೆ ಹೋಗಬೇಡ ನೀನು, ಅರ್ಥ ಆಯ್ತಾ?
ಇಲ್ಲ ಮೇಡಮ್.
ತಂದೆ ತಾಯಿ ನೋಡಿರೋ ಹುಡುಗನ್ನ ವರೆಸು, ಆರಾಮಾಗಿರು, ಜೀವನ ಮಾಡು. ಯಾಕೆ ಈ ತರ ಗೊತ್ತಿಲ್ಲದೆ ಇರೋ ಅಡ್ರೆಸ್ ಅಲ್ಲಿ ಇನ್ಯಾರನ್ನೋ ಲವ್ ಮಾಡೋದು ಮಾಡೋದು ದುರಂತ ಮಾಡ್ಕೊಳ್ಳೋದು ಹೆಣ್ಮಕ್ಳು. ಆವಾಗ ಈಗ ರೊಚ್ಚಿಗೆದ್ದು ಕೊಲೆ ಮಾಡೋದು ಈ ತರ ನಡೀತವೆ. ದೌರ್ಜನ್ಯಗಳು ಯಾಕೆ ನಡೀತವೆ? ಯಾಕೆ ಪೊಲೀಸ್ಗೆ ಮತ್ತೆ ನ್ಯಾಯಾಲಯಕ್ಕೆ ಕೆಲಸ ಕೊಡ್ತೀರಿ ನೀವು? ಅಲ್ಲ, ಇದು ಎಚ್ಚೆತ್ಕೊಂಡು ನೀನು ಜೀವನ ಮಾಡು.
ಹೌದು. ಸರಿ madam.
All the best. ಹೋಗು.
Thank you madam, thank you so much.
ಹುಬ್ಬಳ್ಳಿಗೆ ಹೋಗೋವರೆಗೂ ನನ್ಗೆ ಕರೆಕ್ಟ್ ಕಾಲ್ ಮಾಡ್ಬೇಕು ನೀನು.
ಸರಿ ಮೇಡಮ್.
ಹುಬ್ಬಳ್ಳಿಗೆ ತಲುಪೋವರೆಗೂ, ನಿನ್ ಮನೆ ತಲುಪೋವರೆಗೂ ನನಗೆ ಕರೆ ಮಾಡು, ಟಚಲ್ಲಿರು.
ಸರಿ ಸರಿ ಮೇಡಮ್.
ಆಯ್ತು, ಹೋಗು, ಒಳ್ಳೇದಾಗ್ಲಿ, ಹೋಗು.
Thank you madam.